A I B S P ಜಿಲ್ಲಾ ಸಂಯೋಜಕರು. ಏನಿದಿನ ನಮ್ಮ ಸರ್ಕಾರಿ ತಾಯಿ ಮಗು ಆಸ್ಪತ್ರೆ ಎದುರಿಗೆ ಒಂದು ಧರಣಿ ಮಾಡ್ತಾ ಇದ್ದೀವಿ. ಅದಕ್ಕೆ ಏನು ಕಾರಣ ಅಂದರೆ, ನಮ್ಮ ಭಾರತಿ ಮೇಡಮ್ ಡಾಕ್ಟರ್ ಇದ್ದಾರಲ್ಲ, ಅವರು ಬಡವರಿಗೆ, ಅಲ್ಪಸಂಖ್ಯಾತರಿಗೆ, ದೀನದಲಿತರಿಗೆ ಎಲ್ಲರಿಗೂ ಯಾವ ಥರ ಅಂತಂದರೆ ಅವ್ರ ಸೇವೆ ಹೇಳೋಕ್ಕಾಗಲ್ಲ. ಊಟ ಟೈಮ್ ಇದ್ರೂ ಹೋಗ್ತಿರ್ಲಿಲ್ಲ ಪಾಪ ಅವ್ರು. ಕೂತ್ಕೊಂಡು ಒಳ್ಳೆ ಟ್ರೀಟ್ಮೆಂಟ್ ಕೊಟ್ಕೊಂಡು ಮಕ್ಕಳಿಗೆ ನಮ್ಮದೇ ಮಗು ಆ ಥರ ಟ್ರೀಟ್ಮೆಂಟ್ ಕೊಡೋರು. ಹಾಗಾಗಿ ಯಾವುದೋ ಒಂದು ಫುಲ್ ಸಣ್ಣ ಕಾರಣಕ್ಕೋಸ್ಕರ ಅವ್ರಿಗೆ ಓಡಿ ಮಾಡಿರೋದು ನಮ್ಮೆಲ್ಲರಿಗೂ ಮನಸ್ಸಿಗೆ ನೋವಾಗೈತೆ. ದಯಮಾಡಿ ಅವ್ರನ್ನ ಇದೇ ತಾಯಿ ಮಗು ಹಾಸ್ಪಿಟ್ಲಿಗೆ ಅವ್ರಿಗೆ ಡ್ಯೂಟಿ ಮಾಡೋಕ್ಕೆ ಅವಕಾಶ ಮಾಡಿಕೊಡ್ಬೇಕಂತೇಳಿ ಈ ಮೂಲಕ ನಮ್ಮ ಡಿ ಎಚ್ ಸಾಹೇಬರಿಗೆ ಹಾಗೂ ನಮ್ಮ ಡಿ ಎಚ್ ಅವ್ರಿಗೆ, ನಮ್ಮ ಸನ್ಮಾನ್ಯ ಶ್ರೀ ನಮ್ಮ ಶಾಸಕರು ಟಿ ಬಿ ಜಯಚಂದ್ರ ಸಾಹೇಬರಿಗೆ ಒಂದು ಮನವಿ ಮಾಡ್ಕೊತಾ ಇದ್ದೀವಿ.
ಲಂಚದ ಆರೋಪ ಸುಳ್ಳು ಅಂತ ಹೇಳ್ತಾರೆ.
ಆ?
ಲಂಚದ ಆರೋಪ ಸುಳ್ಳು ಅಂತ ಹೇಳ್ತಾರೆ.
ಹೌದು, ಅವರು ಲಲಿತಮ್ಮ ಅಂತ ಪ್ರತ್ಯಕ್ಷ ಸಾಯಿಸಿದ್ರು. ಅವ್ರು ಕೇಳಿದ್ವಿ ನಾವು, ಏನಕ್ಕ ಇದು ಈ ತರ ಅಂತ. ಇಲ್ಲ ಅಣ್ಣ, ನಮ್ಗೆ ಹೇಳ್ತಾ ಇದ್ರು ಅವರು. ಅವಾಗ ಆ ಅಮ್ಮ ಅದೇ ಬೇಕಾಗ್ಲೂ ವಿಡಿಯೋ ಮಾಡ್ಕೊಂತ ಇತ್ತು, ಅದನ್ನ ಅವರು ವಿಡಿಯೋ ಮಾಡಿ ಬಿಟ್ಟಿದ್ದಾರೆ ಅಂತ ಹೇಳ್ತಾ ಇದಾರೆ. ಅವರು ಪ್ರತ್ಯಕ್ಷ ಸಾಯಿಸಿದಾರೆ. ಬೇಕಾದ್ರೆ ನೀವು ಅದನ್ನ ಅವ್ರನ್ನ ಪರಿಶೀಲನೆ ಮಾಡ್ಕೋಬಹುದು, ತನಿಖೆ ಮುಂದುವರಿಸಬಹುದು. ಈಗ ತಪ್ಪು ಮಾಡಿದ್ರೆ ತನಿಖೆ ಮಾಡಿ ಅದೊಂದು ಕಾನೂನು ರೀತಿಯಲ್ಲಿ ಇದು ತಗೊಂಡ್ಲಿ. ಈಗ ಏಕಾಏಕಿ ಓಡಿ ಮಾಡಿದ್ರೆ ಇಲ್ಲಿ ನೋಡ್ರಿ, ಒಳಗಡೆ ರೋಗಿಗಳು ಪರದಾಡ್ತಾ ಇದಾರೆ. ಬಡವರೇ ಬರೋದಿಲ್ಲ ಹಾಸ್ಪಿಟ್ಲಿಗೆ. ಅವರಿಗೆ ಟ್ರೀಟ್ಮೆಂಟ್ ಎಲ್ಲಿ ಕೊಡ್ಬೇಕು? ಸಾವಿರಾರು ರೂಪಾಯಿ ದುಡ್ಡು ಯಾರ ಹತ್ರ ಐತೆ ಈಗ ಪ್ರೈವೇಟ್ ಹಾಸ್ಪಿಟ್ಲ್ಗೆ ಹೋಗ್ಬೇಕಂದ್ರೆ? ಈಗ ಸರ್ಕಾರದವರು ಕರೆಕ್ಟ್ ಆಗಿ ಮೆಡಿಸನ್ ನ ಹಾಸ್ಪಿಟಲ್ ಒಳಗೆ ಸಿಗೋ ತರ ಅವರು ಸಪ್ಲೈ ಮಾಡಿದ್ರೆ ಹೊರಗಡೆ ಏನಕ್ಕೆ ಬರೀತಾರ ಅವರು? ಈಗ ಹೊರಗಡೆ ಬರ್ದಾಗ ಮೆಡಿಕಲ್ ಏನಾರ ಫ್ರೀ ಕೊಡ್ತಾರಾ? ಅವ್ರು ಹೇಳ್ತಾರೆ, ಮೇಡಮ್ ಎಷ್ಟಾತಂತ ಖರ್ಚಾದ ಹೇಳ್ತಾರಮ್ಮ, ಒಂದ್ ಐನೂರು ಆಗ್ಬೋದಮ್ಮ, ಹೋಗ ಅದನ್ನ ಕ್ಲಿಯರ್ ಮಾಡ್ಕಂತ ಹೇಳ್ತಾರೆ. ಅವ್ರು ಮಾತಾಡೋ ಮಾತನ್ನ ಎಡಿಟ್ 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 ಮಾಡಿ ಅವರು ಈ ತರ ತೇಜೋವಧೆ ಮಾಡಿರೋದು ಎಷ್ಟು ಮಟ್ಟಿಗೆ ಸರಿ?
ಇಲ್ಲಿ ಸೇರಿರೋ ಉದ್ದೇಶ ಏನಂತಂದ್ರೆ ಮತ್ತೆ ಅವ್ರನ್ನ ಇಲ್ಲಿಗೆ ರಿವರ್ಕ್ ಮಾಡಬೇಕು. ನಾವು ಮನವಿ ಮಾಡ್ಕೊಳ್ಳೋದು ಏನಂತಂದ್ರೆ ಮಾನ್ಯ ಆ, ಆ, ನಮ್ಮ ಟಿ ಬಿ ಜಯಚಂದ್ರ ಸಾಹೇಬ್ರನ್ನ ನಾವು ರಿಕ್ವೆಸ್ಟ್ ಮಾಡ್ಕೊಳ್ಳೋದೇನಂದ್ರೆ ಮತ್ತೆ ಅವ್ರನ್ನ ಇಲ್ಲಿಗೆ ಆ, ನಿಯೋಜನೆ ಮಾಡಿದ್ರೆ ಇಲ್ಲಿ ಮಕ್ಕಳಿಗೆ, ಮಹಿಳೆಯರಿಗೆ, ಹೆಣ್ಮಕ್ಳಿಗೆ ಮತ್ತೆ ಬಹಳ ಮುಖ್ಯವಾಗಿ ಚಿಕ್ಕ ಚಿಕ್ಕ ಮಕ್ಕಳಿಗೆ ತುಂಬಾ ಅನುಕೂಲ ಆಗುತ್ತೆ, ಆರೋಗ್ಯ ಸ್ಥಿತಿ ಸುಧಾರಣೆ ಆಗುತ್ತೆ. ಆದುದರಿಂದ ದಯಮಾಡಿ ಈ ಸರ್ಕಾರಿ ಆಡಳಿತ ಇದ್ರ ಕಡೆ ಗಮನ ಕೊಟ್ಟು ಭಾರತಿ ಮೇಡಮ್ ಅವ್ರನ್ನ ಮತ್ತೆ ಇಲ್ಲಿಗೆ ರಿವರ್ಕ್ ಮಾಡಬೇಕು ಅಂತೇಳಿ, ಮತ್ತೆ ಅವ್ರನ್ನ ಇಲ್ಲಿಗೆ ನಿಯೋಜನೆ ಮಾಡಬೇಕು ಅಂತೇಳಿ ನಾನು ಮಾಧ್ಯಮಗಳ ಮುಖಾಂತರ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಈಗ
ಈಗ ವಿಡಿಯೋ ಎಲ್ಲ ವೈರಲ್ ಆಗಿದೆ, ಅವ್ರು ಲಂಚದ ಆರೋಪದ ಮೇಲೆ ಅವ್ರು ಟ್ರಾನ್ಸ್ಫರ್ ಆಗಿದ್ದಾರೆ ಅಂತ ಹೇಳ್ತಾರೆ.
ಆ, ಅದು ಅದು ಸರ್, ಅದು ಆ, ತನಿಖೆ ಮೇಲೆ ಅದು ಗೊತ್ತಾಗುತ್ತೆ. ನಮಗೂ ಸರಿಯಾಗಿ ನಮ್ಗೆ ಮಾಹಿತಿ ಇಲ್ಲ ಸರ್. ಅದು ಸಣ್ಣ ಪುಟ್ಟ ಸಮಸ್ಯೆ ಆಗಿರ್ಬೋದು. ಹಂಗಾಗಿ ಅದಕ್ಕೆ ಸಂಬಂಧಪಟ್ಟಂತ ಡಿ ಎಚ್ ಒ ಸಾಹೇಬರು ನೋಟಿಸ್ ಜಾರಿ ಮಾಡಿ ಕ್ರಮ ತಗೋಬೋದಿತ್ತು. ಏಕ್ದಮ್ಮು ಸಣ್ಣ ಪುಟ್ಟ ವಿಚಾರಕ್ಕೋಸ್ಕರ ಇಂಥ ದೊಡ್ಡ ಆಸ್ಪತ್ರೆನಲ್ಲಿ ಟ್ರಾನ್ಸ್ಫರ್ ಮಾಡೋದು ಅದು ನಮಗೆ ಸರಿ ಕಾಣ್ತಾ ಇಲ್ಲ ಸರ್. ಹಂಗಾಗಿ ತನಿಖೆ ಮಾಡಲಿ, ತೊಂದರೆ ಇಲ್ಲ. ಸರ್ಕಾರ ತನಿಖೆ ಮಾಡೋದಕ್ಕೆ ಅವಕಾಶ ಇದೆ. ಅದಕ್ಕಾದಂಥ ಟ್ರೀಟ್ಮೆಂಟ್ ಅವ್ರು ಕೊಡ್ಬೋದಾಯಿತು. ಏಕ್ದಮ್ಮು ಈ ಥರ ಟ್ರಾನ್ಸ್ಫರ್ ಮಾಡಿದ್ರೆ ಆ, ಮಕ್ಕಳಿಗೆ ತೊಂದರೆ ಆಗುತ್ತೆ ಸರ್. ಅದಕ್ಕೆ ದಯಮಾಡಿ ಮತ್ತೆ ರಿವರ್ಕ್ ಮಾಡ್ಬೇಕು ಅಂತ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ.
ಈಗ ಅವ್ರ ಮೇಲೆ ಲಂಚ.
ಆರೋಪ ಬಂದಿದೆ.
ಸರ್, ಲಂಚ ಆರೋಪ ಅಂತ ಲಂಚ ಯಾವುದು ಇಲ್ಲ ಸರ್, ಅದ್ರಲ್ಲಿ ಯಾವ್ದು ತಗೊಂಡು ಇಲ್ಲ, ಏನೂ ಇಲ್ಲ. ದಯಮಾಡಿ ದಲಿತ ಎಂಬ ಕಾರಣಕ್ಕೋಸ್ಕರ ಇದನ್ನ ವರ್ಗಾವಣೆ ಮಾಡಿದಾರೆ ಅಷ್ಟೇ. ಇಲ್ಲಿ ನಮ್ಮ ಶಿರಾ ತಾಲೂಕಲ್ಲಿ ಬಹಳಷ್ಟು ಚೆನ್ನಾಗಿ ನೋಡ್ಕೊಳ್ತಾ ಇದ್ರು. ತಾಯಿ ಗರ್ಭಿಣಿಯವ್ರಿಗೆ, ಮಕ್ಕಳಿಗೆ ಬಹಳಷ್ಟು ಚೆನ್ನಾಗಿ ನೋಡ್ಕೊಳ್ತಾ ಇದ್ರು. ದಯಮಾಡಿ ಅವ್ರನ್ನ ಪುನಃ ಕರ್ಕೊ ಕರ್ಸ್ಬೇಕು ಅಂತ ಹೇಳ್ಬಿಟ್ಟು ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ.
ಅವ ಆಯಮ್ಮ ಮಕ್ಕಳಿಗೆ, ದೊಡ್ಡವ್ರಿಗೆ, ಎಲ್ಲರಿಗೆ ಚೆನ್ನಾಗಿ ನೋಡ್ತಾಳೆ ಆಯಮ್ಮ. ಭಾರತಿ ಮೇಡಮೇನೆ ಬೇಕು, ಭಾರತಿ ಮೇಡಮೇನೆ ಬೇಕು.
ಭಾಳ ಅನ್ಯೋನ್ಯವಾಗಿ ಮಕ್ಕಳದ ಕಷ್ಟ ಸುಖ ನೋಡಿ ಈ ತಾಲೂಕಿನಲ್ಲಿ ಒಳ್ಳೆ ಹೆಸರು ಗಳಿಸಿದ್ದಾರೆ. ಅಂಥವ್ರನ್ನ ಈಗ ಏಕಾಏಕಿ ವರ್ಗಾವಣೆ ಮಾಡಿರೋದು ನಮ್ಮ ಎಲ್ಲ ಸಂಘಟನೆಗಳ ಒಕ್ಕೂಟದಿಂದ ಅವ್ರಿಗೆ ಮತ್ತೆ ಇಲ್ಲಿಗೆ ಬರಬೇಕು ಅಂತೇಳಿ ಈ ಮಾಧ್ಯಮದ ಮುಖಾಂತರ ತಮಗೆ ಮನವಿ ಮಾಡ್ತೀವಿ.
ನನ್ನ ಮಗಳಿಗೆ ಎರಡು ಎರಡೂವರೆ ವರ್ಷ ಮಗು. ಇಲ್ಲಿ ಬಂದಂಥ ಟೈಮ್ನಲ್ಲಿ ನಮ್ಗೆ ಕರೆಕ್ಟಾಗಿ ಟ್ರೀಟ್ಮೆಂಟ್ ಕೊಡ್ತಿದ್ದಂಥದ್ದು ಭಾರತಿ ಮೇಡಮ್. ಇವತ್ತು ಕರ್ಕೊಂಬಂದ್ರೆ ಮೇಡಮ್ ಇಲ್ಲ, ಮೇಡಮ್ನ ಟ್ರಾನ್ಸ್ಫರ್ ಮಾಡಿದ್ದಾರೆ, ಹಾಗೆ ಹೇಗೆ ಅಂತ ಹೇಳ್ಬಿಟ್ಟು ವದಂತಿಗಳು ಹರಡಿಸ್ತಾ ಇದ್ದಾರೆ. ಅದೇನು ಅಂತ ಅದ್ರ ಬಗ್ಗೆ ನಮಗೆ ಮಾಹಿತಿ ಇಲ್ಲ. ಆ ಮೇಡಮ್ ಇದ್ರೆ ನಮಗೆ ತುಂಬ ಒಳ್ಳೇದಾಗತ್ತೆ. ಅವ್ರನ್ನ ದಯವಿಟ್ಟು ಮತ್ತೆ ಇಲ್ಲಿಗೆ ಪೋಸ್ಟಿಂಗ್ ಮಾಡ್ಕೊಡ್ಬೇಕು ಅಂತೇಳಿ ನಿಮ್ಮ ಮೂಲಕ ಕೇಳ್ಕೊಳ್ತಾ ಇದ್ದೀನಿ ನಾನು.
ನಿಮ್ಮವ್ರು ಹೇಳಿದಾರೆ ದುಡ್ಡು ತಗೊಂಡಿದ್ದಾರೆ ಅವರು ಅಂತ.
ಅವ್ರು ನಮ್ಮವರು, ಅದು ನಮ್ ಮುಂದೆ ಹೇಳ್ಬಿಡ್ಲಿ, ಅದ್ರ ಕಥೆನೇ ಬೇರೆ ಆಗುತ್ತೆ.
ವಿಡಿಯೋದಲ್ಲೆಲ್ಲ ಬಿಟ್ಟಿದ್ರಲ್ಲ.
ಅದಕ್ಕೆ ನಾವು ಇಷ್ಟಕ್ಕೆ ಮಾಡ್ಕೊಂಡು ಬಂದಿರೋದು ಹೆಂಗಸರೆಲ್ಲ. ಅವ್ರು ಅವರೆಲ್ಲ ಬಂದಿಲ್ಲ. ಸುಳ್ಳು ಮಾತು ಯಾಕೆ ಹೇಳ್ಬೇಕು? ಅವ್ರು ಯಾರು ನಮ್ಗೆ ಬರ್ರಿ ಮಾಡ್ರಿ ಇಷ್ಟಕ್ಕೆ ಮಾಡ್ರಿ ಅಂತ ಹೇಳಿಲ್ಲ. ಭಾರತಿ ಮೇಡಮ್ ಅಲ್ಲೇ ಆಗ್ಲಿ, ಅವ್ರು ಯಾರನ್ನ ಇರ್ಲಿ, ನಮ್ಗೆ ಹೇಳಿಲ್ಲ. ನಾನು ಯೂನಿಯನ್ ಆಫೀಸ್ ಲೀಡರು, ನಾನು ಲೀಡರ್ ಎಲ್ಲರಿಗೂ ಕರ್ಕೊಂಡು ಬಂದು ಮಾಡಿಸ್ತಾ ಇರೋದು, ಗೊತ್ತಾಯ್ತಾ?
ಈಗ ಲಂಚದ ಆರೋಪ ಸುಳ್ಳು ಹಂಗಾರೆ?
ಸುಳ್ಳು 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 ಮಾತು ಹೇಳ್ಕೊಡ್ದು. ನಮ್ಮ ಮಕ್ಳು ಮರಿ ಚೆನ್ನಾಗಾಗಾರೆ. ನಾವು ಅಣ್ಣ ಹಪ್ಳನೋ ಎರಡು ಒಂದು ಮಾರು ಹೂವನೋ ತಗೊಂಡ್ ಬಂದು ನಮ್ಮ ಖುಷಿಯಿಂದ ನಾವು ಕೊಟ್ಟಿದ್ವಿ. ಅಷ್ಟು ಬಿಟ್ಮೇಲೆ ನಾವು ಐದು ಪೈಸೆ ಕೊಟ್ಟರೆ ನಮ್ಮ ಕೈಗೆ ಹುಳ ಬಿಟ್ಟು.
ನಿಮ್ಮ ಹತ್ರ ಯಾವಾಗ ಮೇಡಮ್ ಅವ್ರು ದುಡ್ಡು ಕೇಳಿದ್ರೆ ಯಾವಾಗ?
ಇಲ್ಲ, ಯಾವತ್ತೂ ಅವ್ರು ಕೇಳಿಲ್ಲ. ಇನ್ನ ತುಮಕೂರ್ಗೆ ತಗೊಂಡೋಗ್ರಿ ಅಂತ ಬೇರೆ ಹೇಳ್ತಾರೆ, ಅವ್ರು ಮಾತ್ರ ಹೇಳಿಲ್ಲ. ನಾನು ಟ್ರೀಟ್ಮೆಂಟ್ ಮಾಡ್ತೀನಿ, ನೀವು ಇದು ಅಡ್ಮಿಟ್ ಮಾಡ್ರಿ ಅಂತ. ನೋಡಿ, ಈ ಮಕ್ಳು ಸಾಯಂಗ ಆಗ್ಬಿಟ್ಟಿತ್ತು ನನ್ನ ಮೊಮ್ಮಗ. ಆ ಮೊಮ್ಮಗನ್ಗೆ ಕಾಪಾಡ್ ಕಳ್ತೈತೆ ಅಮ್ಮ. ಆ ಅಮ್ಮನ ಮೇಲೆ ಅಪರಾಧ ಹೇಳ್ಕೊಂಡು ಬಹಳ ಅನ್ಯಾಯ ಇದು.
ಹಾ, ಇಲ್ಲಿ ಟೋಕನ್ ಬರ್ಸಕ್ಕೆ ಹತ್ತು ರೂಪಾಯಿ ತಗೊಂತಾರೆ. ಹಾ, ಫ್ರೀ ಅಲ್ವಾ ಅದು ಗೌರ್ಮೆಂಟ್? ನಮಗೂ ಬೇಕೇ ಬೇಕು.
ಅಲ್ಲ, ಕೇಳಿದ್ರೆ ತಪ್ಪಲ್ವಾ ನಮ್ಮ ಹಂಗಾದ್ರೆ?
ಕೇಳಿದಾರೆ.
ಕೇಳಿದ್ರೆ ಕೇಳಿದ್ರು ಅಂತೀಯಲ್ಲ, ಹಂಗಾದ್ರೆ ಕೇಳಿದ್ರೆ ತಪ್ಪಲ್ವಾ?
ಕೇಳಿಲ್ಲ ಅಲ್ಲ, ಅವರು ಕೇಳಿದಾರ.
ವಿಡಿಯೋ ನಾವೇ ನ್ಯೂಸ್ ಮಾಡಿದೀವಲ್ಲಮ್ಮ, ನಾವೇ ಮಾಡಿದೀವಿ ಕೇಳಿರೋದು.
ಹಾ,
ಅಲ್ಲಮ್ಮ, ನಾನು ಹೇಳ್ತಿರೋದು ಗೊತ್ತಿಲ್ಲ, ಬಟ್ ಕೇಳಿರೋದು ವಿಡಿಯೋ ಇದೆಯಲ್ಲ, ಅದು ತಪ್ಪಲ್ವಾ?
ಹಾ, ಅವರು ಕೇಳಿಲ್ಲ ಸರ್, ನಮ್ಮ ಹತ್ರನೇ ತಗೊಂಡಿಲ್ಲ ಅವರು.
ಹಾಂ, ನಿಮ್ಮ ಹತ್ರ ತಗೊಂಡಿಲ್ಲ ಅಂತ ಹೇಳ್ರಿ, ಕೇಳಿಲ್ಲ ಅಂತ ಹೇಳ್ಬೇಡ್ರಿ.
ಸಂಬಂಧಪಟ್ಟಂತ ವೈದ್ಯಾಧಿಕಾರಿಗಳಿಗೆ ನಾವು ಒಂದು ಮನವಿ ಕೊಡ್ತಾ ಇದ್ದೀವಿ. ಮನವಿ ಸಾರಾಂಶ ಏನಂತ ಅಂದ್ರೆ, ವಿಷಯ ಡಾಕ್ಟರ್ ಭಾರತಿ ಕೆ ಮಕ್ಕಳ ತಜ್ಞರು, ಜನತೆಯ ಪರವಾಗಿ ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತೇವೆ. ಜೈ ಭೀಮ್.
ನೀವು ಕೊಟ್ಟಿರ್ತಕ್ಕಂಥ ಮನವಿ ಪತ್ರವನ್ನು ನಮ್ಮ ಮೇಲಾಧಿಕಾರಿಗಳಿಗೆ ರವಾನೆ ಮಾಡಿ ಇದ್ರ ಬಗ್ಗೆ ಅಗತ್ಯ ಕ್ರಮ ಕೈಗೊಳ್ಳುತ್ತೇವೆ.